ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಮಾಡ್ತಾಯಿದ್ದೀವಿ ಚಕೋಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕ ಒಂದು ಮೋರ್ ಫೇಮಸ್ ಊಟ ಇದು. ನೀವು ಸಾಯಂಕಾಲ ಮಧ್ಯಾಹ್ನ ಚೆನ್ನಾಗಿರುತ್ತೆ ಇದು ಊಟಕ್ಕೆ. ಹಾಲು, ತುಪ್ಪ ಮತ್ತು ಚಕೋಲಿ. ನೋಡಿ, ಮಾಡೋ ವಿಧಾನ ಫಸ್ಟಿಗೆ ಗೋಧಿ ಹಿಟ್ಟು ಕಲಸ್ಕೊತಾ ಇದ್ದೀವಿ. ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಥರನೇ ಚಪಾತಿ ಹಿಟ್ಟು ಥರನೇ ಕಲಿಸ್ಕೋಬೇಕು. ಈ ಥರ ಗಟ್ಟಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ಸಾಕು. ಇಲ್ಲ ಚಪಾತಿ ಥರನೇ ಕಲಿಸ್ಕೊಳ್ಳಿ. ಈ ಥರ ಸ್ವಲ್ಪ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ನೆನಿಬೇಕದು ಹಿಟ್ಟು. ಫಸ್ಟಿಗೆ ಇವಾಗ ಒಂದು ಬ ಪಾತ್ರೆಯಲ್ಲಿ ಒಂದು ಲೀಟ್ರ್ ನೀರು ಹಾಕ್ಕೊಂಡಿದ್ದೀವಿ. ಒಂದು ಲೀಟ್ರ್ ನೀರಿಗೆ ಇದು ಬೆಲ್ಲ ಹಾಕೋತಾ ಇದೀವಿ, ಒಂದು ಕಾಲು ಕೆ ಜಿಯಷ್ಟು. ಹಿಟ್ಟು ಕೂಡ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀವಿ, ಮತ್ತು ಬೆಲ್ಲ ಕೂಡ ಕಾಲು ಕೆ ಜಿಯಷ್ಟೇ ಹಾಕೊಳ್ಳೋಣ. ಈಗ ಒಂದು ಲೀಟ್ರ್ ನೀರಿಗೆ ನಾವು ಕುದಿಬೇಕಲ್ಲ ಚಕೋಲಿ, ಅದು ಕುದಿಯೋಕ್ಕೆ ಇಷ್ಟು ನೀರು ಬೇಕಾಗುತ್ತೆ, ಒಂದು ಲೀಟ್ರಷ್ಟು. ಬೆಲ್ಲ ಕರಗಿಸ್ತಾ ಇದ್ದೀವಿ ಇಲ್ಲಿ. ಬೆಲ್ಲ ಕರಗಾದ್ಮೇಲೆ ನಾವು ಚಕೋಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಲ್ಲಿ. ಈ ಥರ ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪೌಡ್ರು, ಏಲಕ್ಕಿ ಕುಟ್ಬಿಟ್ಟು ಹಾಕಿ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಬೆಲ್ಲ ಎಲ್ಲ ಕರಗಬೇಕು. ಈ ಥರ ಏಲಕ್ಕಿ ಪೌಡ್ರ್ ಹಾಕೋತೀವಿ ನೋಡಿ ಇವಾಗ. ತುಂಬ ಅಂದರೆ ತುಂಬ ಚೆನ್ನಾಗಿ, ತುಂಬ ಹೆಲ್ದಿಯಾಗಿರುತ್ತೆ. ದೊಡ್ಡವರು ಚಿಕ್ಕವರೆಲ್ಲ, ಸಣ್ಣ ಮಕ್ಕಳೆಲ್ಲ ತುಂಬ ಹೆಲ್ದಿ ಫುಡ್ ಇದು. ಬೆಲ್ಲದಲ್ಲಿ ಮಾಡ್ತೀವಲ್ಲ, ಆಮೇಲೆ ಗೋಧಿ ಹಿಟ್ಟು ಚೆನ್ನಾಗಿ ಕುದಿಯುತ್ತೆ ಇದರಲ್ಲಿ. ತುಂಬ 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 ಆರೋಗ್ಯಕರವಾದ ಫುಡ್ ಇದು. ನೋಡಿ, ಈ ಥರ ಚಪಾತಿ ಥರ ಮಾಡ್ಕೊಂಡ್ಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕು. ಇದಕ್ಕೆ ಚೌಕಾಕಾರ ಕಟ್ ಮಾಡ್ಕೋತೀವಿ, ಅದಕ್ಕೆ ಚಕೋಲಿ ಅಂತಾರೆ. ಇದಕ್ಕೆ ನಾವು ಚಕೋಲಿ ಅಂತ ಕರಿತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಮನೇಲಿ ಟ್ರೈ ಮಾಡಿ. ಅವಾಗ ಬೆಲ್ಲ ಕರಗಾದ್ಮೇಲೆ ಈ ಕಡೆ ನಾವು ಚಪಾತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇದೆಲ್ಲ ಹೋಗ್ಬಿಟ್ಟು ಬೆಲ್ಲದಲ್ಲಿ ಹಾಕೋದು. ಬೆಲ್ಲದಲ್ಲಿ ಕುದಿಬೇಕಿದು ಒಂದು ಇಪ್ಪತ್ತು ನಿಮಿಷ ಆದರೂ ಕುದಿಬೇಕು ಚೆನ್ನಾಗಿ. ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದ್ರೆ ಚೆನ್ನಾಗಿರುತ್ತೆ ಇದು. ಈ ಥರ ನೋಡಿ ಮಾಡ್ಕೋತಾ ಇದ್ದೀವಿ. ಚಾಕುವಿಂದ ಕಟ್ ಮಾಡ್ತೀವಿ. ನಿಮ್ಮ ಹತ್ರ ಕಟ್ರಿದ್ರೆ ಕಾತ್ ಕಟ್ರಿಂದ ಮಾಡ್ಕೋಬೋದು. ನೆಕ್ಸ್ಟ್ ಮಾಡ್ತೀವಿ ಈ ಥರ ಚಪಾತಿ ಮಾಡ್ಕೋಬೇಕು. ಎರಡು ಕಡೆ ಹಿಟ್ಟು ಹಚ್ಕೊಂಡ್ಬಿಟ್ಟು ಅದು ಅಂಟೋದಿಲ್ಲ ಕಲ್ಲಿಗೂ ಮತ್ತು ಬೆಲ್ಲಣಿಗೆಗೆ. ಈ ಥರ ಮಾಡ್ಕೋಬೇಕು. ತುಂಬ ಅಂದರೆ ಹೆಲ್ದಿ ಫುಡ್ ಇದು. ನೀವು ಈ ಥರ ಮನೇಲಿ ಟ್ರೈ ಮಾಡಿ. ಈ ಥರ ಚಪಾತಿ ಥರ ಲಟ್ಸ್ಕೊಂಡೋಗಿ ಫುಲ್ ದೊಡ್ಡಾದ್ಮೇಲೆ ಕಟ್ ದೊಡ್ಡದಾದ್ಮೇಲೆ ಕಟ್ ಮಾಡ್ಕೋಬೇಕು. ಒಂದು ಮೂರು ನಾಲ್ಕು ಮಾಡಿಬಿಟ್ಟು ಬೇಯಕ್ಕೆ ಹಾಕಬೇಕು ಕುದಿಯೋದಕ್ಕೆ.
ಈ ಥರ ನೋಡಿ, ಈ ಥರ ಕಟ್ ಮಾಡ್ಕೊಳ್ಳೋದು. ಇವಾಗ ಇದು ಬೆಲ್ಲದ ನೀರು ಇರುತ್ತಲ್ಲ, ಅದರಲ್ಲಿ ಹಾಕಬೇಕು. ಸ್ವಲ್ಪ ನೀರು ಜಾಸ್ತಿನೇ ಇಟ್ಕೊಳ್ಳಿ. ಕುದಿ ಕುದಿಯೋಕೆ ನೀರು ಬೇಕು ಇದಕ್ಕೆ. ಆಮೇಲೆ ರಸ ರಸ ಇರಬೇಕು, ಫುಲ್ ನೀರು ಆರಿರಬಾರ್ದು. ರಸ ರಸ ಇದ್ದರೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಇನ್ನೊಂದು ಚಪಾತಿ ಮಾಡ್ಕೊತಾ ಇದೀವಿ, ಎರಡು ಹಾಕಿದ್ವಿ. ಈ ಥರ ಒನ್ ಬೈ ಒನ್ ಚಪಾತಿ ಮಾಡ್ತಾ ಮಾಡ್ತಾ ಕಟ್ ಮಾಡ್ಕೊತ ಹಾಕೋಬೇಕು. ನಿಮ್ಮ ಹತ್ರ ಕರ್ಜಿಕಾಯಿ ಕಟ್ ಕಟ್ ಮಾಡೋದಕ್ಕೆ ಇರುತ್ತಲ್ಲ, ಆ ಥರದಿಂದ ಕಟ್ ಮಾಡೋದು ತುಂಬ ಸುಲಭ ಬರುತ್ತೆ. ನಮ್ಮ ಹತ್ರ ಅವತ್ತು ಸಿಗಲಿಲ್ಲ, ಅಸಲು ನಾವು ಚಾಕುವಿಂದ ಕಟ್ ಮಾಡಿದ್ವಿ. ಸ್ವಲ್ಪ ಕಷ್ಟ ಆಯ್ತು ಚಾಕುವಿಂದ ಕಟ್ ಮಾಡೋಕ್ಕೆ. ಈ ಥರ ಹಿಟ್ಟು ಅಂದ್ಕೊಂಡ್ರೆ ಬೆಲೂನ್ಗೆ ಅಂಟಲ್ಲ. ನೀವು ಈ ಥರ ಜಾಸ್ತಿ ಹಿಟ್ಟು ಹಾಕೊಂಡು ಹಾಕೊಂಡು ಇದು ಮಾಡಿ ಲಟ್ಟಿಸಿ, ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ ಚಪಾತಿ. ಎಣ್ಣೆ ಹೆಚ್ಚು ಬೇಯ್ಸೋಕೆ ಎಣ್ಣೆ ಹೆಚ್ಚಕ್ಕೆ ಹೋಗ್ಬೇಡಿ, ಹಿಟ್ಟಿಂದನೇ ಇದು ಮಾಡಬೇಕು. ಇದಕ್ಕೆ ಇರಬೇಕು, ದಪ್ಪ ಇರಬೇಕು ಚಪಾತಿಗಿಂತ, ಅದು ತುಂಬ ಚೆನ್ನಾಗಿರುತ್ತೆ ಅದು. ಚಪಾತಿಗಿಂತ ಸ್ವಲ್ಪ ದಪ್ಪ ಇರಬೇಕು. ಈ ಥರ ಕಟ್ ಮಾಡ್ಕೋಬೇಕು. ಕಜ್ಜಿಗೆ ಕಟ್ ಮಾಡಿದರೆ ತುಂಬ ಸುಲಭ ಬರುತ್ತೆ, ಚಾಕುವಿಂದ ಸ್ವಲ್ಪ ಕಷ್ಟ ಕಟ್ ಮಾಡೋದು. ಚಪಾತಿಗಿಂತ ಸ್ವಲ್ಪ ದಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅದು. ಈ ಥರ ಕಟ್ ಮಾಡ್ಕೋಬೇಕು. ಅದು ನಾವು ಕಾಲು ಕೆ ಜಿ ಮಾಡಿ ಒಂದು ಐದು ಚಪಾತಿ ಆಯ್ತು ಅಷ್ಟೇ. ಐದು ಚಪಾತಿ ಆದಮೇಲೆ ಕುದಿಸ್ಬೇಕು ಅದಕ್ಕೆ ಚೆನ್ನಾಗಿ. ಈ ಥರ ಕಟ್ ಮಾಡ್ಕೊಂಡು ಎಲ್ಲ ತೊಗೊಂಡು ಹಾಕೋಣ ಅಲ್ಲಿ. ಈ ಥರ ಕುದೀತಾ ಇರಬೇಕು ಅದು. ಈ ಥರ ರಸ ರಸನೇ ಇರಬೇಕು ಅದಕ್ಕೆ. ನೀರು ನೋಡ್ಕೊಂಡ್ಬಿಟ್ಟು ಹಾಕೊಳ್ಳಿ. ರಸ ರಸ ಇದ್ದರೆ ಚೆನ್ನಾಗಿರುತ್ತೆ, ಸ್ವೀಟಾಗಿರುತ್ತಲ್ಲ. ಇದ್ರ ಜೊತೆ ತುಪ್ಪ, ಹಾಲು ಮತ್ತು ಚಕೋಲಿ ಮತ್ತು ಸ್ವಲ್ಪ ಹಪ್ಪಳ, ಕೊಯ್ನ ಹಪ್ಪಳ ಕರೆದಿದ್ದೀವಿ ನಾವು ಅವತ್ತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂತು. ಈ ಥರ ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ರಸ ರಸವಾಗಿರಬೇಕು. ಒಂದು ಇಪ್ಪತ್ತು ನಿಮಿಷ ಕುದಿಸ್ಬೇಕು ಅದಕ್ಕೆ. ಕೊಯ್ನ ಹಪ್ಪಳ ಕರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಕಾಯ್ತಾ ಇದೆ. ಅದ್ರ ಜೊತೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಇರುತ್ತಲ್ಲ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಈ ಥರ ಕೊಯ್ನ ಹಪ್ಪಳ ಇದ್ದರೆ, ಯಾವುದಾದ್ರೂ ಒಂದು ಹಪ್ಪಳ ಇದ್ದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಥರ ಹಪ್ಪಳಗಳನ್ನ ಕರ್ಕೊತಾ ಇದ್ದೀವಿ.
ನಮ್ಮ ಚಕ್ಕಲಿ ಅದು ಆ ಕಡೆ ಬೈತಾ ಇದೆ ಚಕೋಲಿ. ನೋಡಿ, ಆಯ್ತು ರೆಡಿ ಚಕೋಲಿ. ಸರ್ವ್ ಮಾಡ್ಕೊಂಬೇಡ ಒಂದು ಪ್ಲೇಟಿಗೆ ಇವಾಗ. ನೋಡಿ, ತುಪ್ಪ, ಚಕೋಲಿ ಮತ್ತು ಹಾಲು ಮತ್ತು ಹಪ್ಪಳ. ಹಾಲು ಇದು ಇದು ಹಾಲು ತುಂಬ ಕಾಂಬಿನೇಷನ್, ಹಾಲು ತುಪ್ಪ ಮತ್ತು ಹಪ್ಪಳ ತುಂಬ ಅಂದರೆ ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಮನೇಲಿ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ. ತಪ್ಪದೆ ನಮ್ಮ ರಕ್ಷಾ ಅಡುಗೆ ಮನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತಪ್ಪದೆ ಕಮೆಂಟ್ ಮಾಡಿ ಯಾವ ಥರ ಬರ್ತದೆ ನಮ್ಮ ವಿಡಿಯೋಗಳಂತ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.